ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಫ್ರೆಂಡ್ ಒಬ್ಬರು ಕೆಲ್ಸಕ್ಕೆ ಹೋಗ್ತಾ ಇದ್ರು. ಅವ್ರ ಸಮಸ್ಯೆ ಆಗಿತ್ತು. ನಾವು ಅವ್ರ ಬಾಸ್ ಹತ್ರಕ್ಕೆ ಹೋದ್ರೆ ಏನಂತಾರೆ ಗೊತ್ತಾ? ನಮ್ಮ ಟ್ಯಾಲೆಂಟ್ ತೋರಿಸ್ತಾ ಇದ್ದೀವಿ, ನಮ್ಮ ಟ್ಯಾಲೆಂಟ್ ಹೆಂಗಿದೆ, ನಮ್ಮ ಟ್ಯಾಲೆಂಟ್. ಇವಳು ಕೆಲ್ಸಕ್ಕೋಗಿ ಯಪ್ಪನ love ಬಿದ್ದೋಗ್ಬಿಟ್ಟವಳೆ ಅಂತ. ನನ್ನ ಮಗಳಿಗೆಲ್ಲ ಯಾರನ್ನ ಯಾಮರಿಸ್ಬೇಕು? ಎಲ್ಲರನ್ನೂ ಯಾಮರ್ಸೋದು ಚೆನ್ನಾಗಿ ಗೊತ್ತಿರುತ್ತೆ, ಯಾರನ್ನ ಹೆಂಗೆ ಯಾಮರಿಸ್ಬೇಕು ಅಂತ. ನೀತಿ ನಿಯತ್ತಾಗಿರೋರ್ಗಾದ್ರೆ ಅದೆಲ್ಲ ಕಷ್ಟ. ಅವಳನ್ನ ಲವ್ವಲ್ಲಿ ಬಿಸಾಕಿ ಅವಳನ್ನ ಪ್ರೆಗ್ನೆಂಟ್ ಮಾಡಿಬಿಟ್ಟಿದ್ದಾನೆ. ನಾ ಮದುವೆ ಆಗು ಅಂದರೆ ಆಗ್ತಾ ಇಲ್ಲ. ಸರಿ ಅಂತ ಹೋಗಿ ಕೇಳೋಣ ಅಂತ ಅವಳು ಅಳ್ತಾ ಇದ್ಲು, ನಾನು ಸತ್ತೋಗ್ತೀನಿ ಅಂತ. ಅವ್ರ ಮನೆಯವರೆಲ್ಲ ನಿನ್ ಸಾಯಿ ಅಂತ ಇದ್ರು. ಸರಿ ಹೋಗೋಣ ಅಂತ ಹೋಗಿ ಆ ಯಪ್ಪನ್ನ ಕುಂಡ್ರಸ್ ಕೇಳಿದ್ರೆ, ಕಾಲ್ ಮೇಲೆ ಕಾಲು ಹಾಕ್ಕೊಂಡು, ಇದು ನನ್ನ ಬಿಸ್ನೆಸ್ಸು, ಇದು ನನ್ನ ಟ್ಯಾಲೆಂಟು, ಎಷ್ಟು ಜನರು ಬೇಕಾದರೂ ಬೀಳಿಸ್ತೀವಿ, ನಿಮಗೆ ಬುದ್ಧಿ ಇರಬೇಕು ಬೀಳೋದಿಕ್ಕೆ. ಇವಳೇ ಅಲ್ಲ, ತುಂಬ ಜನನ ಬೀಳ್ಸಿದ್ದೀನಿ, ಇದು ನನ್ನ ಬಿಸ್ನೆಸ್ಸು ಅಂತಾರೆ. ಇವ ಟ್ಯಾಲೆಂಟ್ ಇದ್ರಲ್ಲೇ ತೋರ್ಸೋದು, ಉದ್ಧಾರಕ್ಕಾಗೋದ್ರಲ್ಲಿ ತೋರಿಸ್ಬೇಕಿತ್ತು. ಉದ್ಧಾರಕ್ಕಾಗೋದ್ರಲ್ಲಿ ತೋರ್ಸಪ್ಪ ನಿನ್ನ ಟ್ಯಾಲೆಂಟು ಅಂತ ಹೇಳಿ ಅವ್ನು ಚೆನ್ನಾಗಿ ಬಡ್ದು ಅಲ್ಲೇ ಅವನಿಗೆ ಮದುವೆ ಮಾಡಿದ್ರೆ ಅವ್ರು 3 ದಿವಸ ಬಾಳ್ವೆ ಮಾಡೋಕ್ಕಾಗುತ್ತಾ? ಹೆಂಗೆ ಹೆಂಗೆ ನಂಬಿ ಮದುವೆ ಮಾಡೋದು ಅವ್ರನ್ನ? ಅವನು ಅಂಥವ್ರಿಗೆ ಮದುವೆ ಮಾಡೋದಕ್ಕಿಂತ ಸುಮ್ಮನೆ ಇರೋದೇ ಮೇಲು ವಾಸಿ, ಮದುವೆ ಆಗದಿರೋ ಇರೋದೇ ವಾಸಿ. ಸಪೋಸ್ ಮದುವೆ ಮಾಡಿಬಿಟ್ರೆ ಅವನ ಬುದ್ಧಿ ಅವನು ಬಿಡಲ್ಲ, ಅವನ ಕೆಲಸ ಅವನು ಮಾಡ್ತಾನೆ. ಆವಾಗ ಇವು ಇದ್ದಿದ್ದು ವಿಪರೀತ ಜೀವನ ಪರ್ಯಂತ ಕಷ್ಟಪಡಬೇಕು. ಅದ್ರ ಬದಲು ಒಂದು ಸ್ವಲ್ಪ ನೋವಾದ್ರೂ ಪರವಾಗಿಲ್ಲ, ಅನ್ಭವಿಸ್ಕೊಂಡು ಸುಮ್ಮನೆ ಇರಲಿ ಅಂತ ಹೇಳಿದ್ವಿ. ಅವಳು ಏನು ಡಿಸಿಷನ್ ತಗೊಂತಾಳೋ ಗೊತ್ತಿಲ್ಲ. ಆ ವಯಕ್ಕೆ ಇದೆಲ್ಲ ಪ್ರಾಕ್ಟೀಸ್ ಆಗಿಬಿಟ್ಟಿದೆ ಚೆನ್ನಾಗಿ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ಅವ್ನು ಮಾಡಿಸ್ತೀವಿ ಅಂದರು. ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಅಷ್ಟೇ, ಪೊಲೀಸ್ ಕಂಪ್ಲೇಂಟ್ ಕೊಡದಿದ್ರು ಅಷ್ಟೇ, ಅವನ ಬುದ್ಧಿ ಅವನು ಬಿಡೋಲ್ಲ.
ಅವ ಹಿಂಗೇನೇನು ಕಾಯಿಲೆಗಳಿದೆಯೋ ಅವನು ಕಟ್ಕೊಂಡು ಇವಳು ಸಂಸಾರ ಮಾಡೋ ಬದಲು ಸುಮ್ಮನೆ ಇರೋದೇ ವಾಸಿ ಅಲ್ವಾ? ಏನೋ ಅಂಥವ್ರಿಗೆ ಎಂತೆಂಥ ಕಾಯಿಲೆಗಳಿರುತ್ತೆ ಗೊತ್ತಾ? ಬೇಕಂತ ಕರ್ಮಗಳೆಲ್ಲ ಆದರೆ ಆಗುತ್ತೆ. ಮಗುನ ಬೆಳೆಸ್ಕೊಂಡು ಎಷ್ಟೋ ಜನ ಮಕ್ಕಳಿರೋರು ಇನ್ನೊಂದು ಮದುವೆ ಆಗಲಿಲ್ಲ, ಆಗಲಿ ಬಿಡಿ. ಇಂಥವ್ರನ್ನೆಲ್ಲ ಜೈಲ್ಗೆಲ್ಲ ಹಾಕೋದು. ಹೆಣ್ಮಕ್ಳು ಸ್ವಲ್ಪ ಪೆದ್ದ ಪೆದ್ದಾಗಿದ್ರೆ ಹಿಂಗೆ ಆಗೋದು. TV ಪ್ರೋಗ್ರಾಮ್ಗಳಲ್ಲಿ ಅವ್ರನ್ನ ಒಂದು ಮಾಡಿಸ್ತಾರೆ, ಅಲ್ಲಿಗೆ ಹೋಗ್ತೀವಿ ಕರ್ಕೊಂಡು, ಅವ್ನು ಚೆನ್ನಾಗಿ ಬುದ್ಧಿ ಕಲಿಸ್ತೀವಿ ಅಂತ ಹೇಳ್ತಾರೆ. ಆ TV program ನಡ್ಸೋ ಆಯಮ್ಮನ ಬಳೆ ಗೋಳು, ಆಯಮ್ಮನೇ ಇನ್ನೊಂದು ಫಸ್ಟ್ ಮದುವೆ ಆಗಿರೋ ಅಪ್ಪನ್ನ ಡೈವರ್ಸ್ ಕೊಟ್ಟು ಮತ್ತೆ ಲವ್, ಇವರಿಬ್ರು ಲವ್ ಮಾಡಿ ಆಯಮ್ಮ ಹೆಂಡ್ತಿನ ಬಿಟ್ಟು ಈ ಅಮ್ಮನ್ನ ಕಟ್ಕೊಂಡಿರೋದು. ಆಯಮ್ಮನಿಗ ಆಯಮ್ಮನ ಬಳೆ ಅದು. ಇವರು ಆ ಪ್ರೋಗ್ರಾಮ್ಗೆ ಹೋಗ್ಬಿಟ್ಟು ಆಯಮ್ಮನಿಗಿಂತ ಇಲ್ಲ ಅಂತ ಹೇಳ್ಕೊಂಬರ್ತೀವಿ ಅಂತ ಹೋಗ್ಬಿಟ್ಟು ಬಂದರೆ ಏನು, ಅವ್ರೇನು ಸಂಸಾರ ಮಾಡ್ಸೋಕ್ಕಾಗುತ್ತಾ? ನೀವೇ ಹೇಳಿ. ಒಂದು ದಿವಸ 2 ದಿವಸ ಜೊತೆಯಲ್ಲಿರ್ತಾರೆ, ಮತ್ತೆ ಅವರು ದಿನಾಗ್ಲೂ ಬರ್ತಾರ, ಬಾರಪ್ಪ ಬಾರಮ್ಮ ನಿನ್ನನ್ನು ಒಂದು ಮಾಡ್ತೀವಿ, ಇವರು ಇನ್ನು ಅಬ್ಸರ್ವೇ ಮಾಡ್ಕೊಂಡಿರ್ತಾರಂತೆ. ಅವರು ಒಂದು ಮಾಡಿಸಿದ್ಮೇಲೆ, ಹೌದು ಹೌದು, ಇವರು ಒಂದು ಮಾಡಿಸಿದ್ಮೇಲೆ ಅವ್ರು ಅಬ್ಸರ್ವ್ ಮಾಡ್ಕೊಂಡೇ ಇರ್ತಾರೆ. ಇವ್ರು ಅವ್ರಿಗೆ ಬೇರೆ ಕೆಲಸ ಇಲ್ಲ, ಕಾರ್ಯ ಇಲ್ಲ. ಇವ್ರನ್ನ ಇವ್ರು ಸಾಯೋವರೆಗೂ ಅವ್ರು ಇವ್ರನ್ನ ಅಬ್ಸರ್ವ್ ಮಾಡ್ಕೊಂಡೇ ಇರ್ತಾರೆ. ಕರ್ಕೊಂಡು ಹೋಗ್ತೀನಿ, ಪೊಲೀಸ್ ಸ್ಟೇಷನ್ ಕೊಡ್ತೀನಿ. ತಿರ್ಗೋವಾಗೆಲ್ಲ ಚೆನ್ನಾಗಿತ್ತು, ನನಗಿಲ್ಲ, ಅವನಿಗಿಂತ ಇಲ್ಲ, ನನಗಿಂತ ಇಲ್ಲ ಅಂತ. ಅವ್ರ ಅಮ್ಮ ನೋಡಬೇಕು, ಆ ಹುಡುಗರು ಅವ್ರ ಅಮ್ಮ, ನನ್ನ ಮಗ ಅಲ್ಲ, ನನ್ನ ಮಗ ಅಂತವನೇ ಅಲ್ಲ, ನೀವೆಲ್ಲ ಸುಳ್ಳು ಹೇಳೋದು, ನನ್ನ ಮಗನ ನಾನು ಬೆಳೆಸಿರೋದು ನನಗೆ ಗೊತ್ತಿಲ್ವಾ, ಇವಳು ಕಂತ್ರಿ ಮುಂಡೆ, ಇವಳು ಸರಿ ಇಲ್ಲ ಅಂತ ಹೇಳ್ತಾಳೆ.
ಇವಳು ನಾವಿರೋದು MG ರೋಡಲ್ಲಿ ಅಂತ ಅವನ ಹತ್ರ ಕೆಲಸದಲ್ಲಿ ಹೇಳಿ ಚೆನ್ನಾಗಿ ಬಟ್ಟೆ, ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ಒಳ್ಳೊಳ್ಳೆ ಚಪ್ಪಲಿಗಳು ಹಾಕ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇದ್ದಿದ್ದು. ನಮ್ಮನೆ ಇರೋದು MG ರೋಡಲ್ಲಿ, ನಮ್ಮಪ್ಪ ದೊಡ್ಡ ಶ್ರೀಮಂತ ಅಂತ ಎಲ್ಲ ಬಿಲ್ಡಪ್ ಕೊಟ್ಟವಳೆ. ಇವಳಿರೋದು ಆಡ್ಗೋಡಿ ಸ್ಲಮ್ಮಲ್ಲಿ. ನೋಡಬೇಕು ಆ ಮನೆ ಹೆಂಗಿದೆ ಅಂತ, ಸ್ಲಮ್ ಜನ. ಅವಳು ಹೋಗಿ ಅವಳು ಇವನ್ನೇ ಮರ್ಸಿದ್ದಾಳೆ, ಇವಳು ಅವನ್ನೇ ಮರ್ಸಿದ್ದಾಳೆ. ಮಾಡಿದ್ದು ಮಹಾರಾಯ. ಇವಳು ಅವಳು ಅವನು ಮಾಡೋಕ್ ಬದಲು ಅವನು ಇವಳಿಗೆ ಮಾಡ್ದ. ಈಗ ಅವನ ಹತ್ರ ಸ್ವಲ್ಪ ದುಡ್ಡು ಜಾಸ್ತಿ ಇದೆ ಅಂತ ಅವನ್ನ ಬುಟ್ಟಿಗೆ ಹಾಕೊಳ್ಳೋಣ ಅಂತ ಇವಳ ಐಡಿಯಾ. ನಾವು ಮಾಡಿದ್ದೇ ನಮಗ್ ಬರೋದು. MG ರೋಡಲ್ಲಿ ಮನೆ, MG road ಎಲ್ಲ ಅದು ಹೋಟ್ಲುಗಳು ನೋಡಬೇಕು, ಸುತ್ತಿರೋದು ದೊಡ್ಡ ದೊಡ್ಡ ಹೋಟ್ಲುಗಳು. ಅವನು ಆಯಪ್ಪ ಅಲ್ವಾ ಕಟ್ಟೋದ್ ಕಾಸು, ಚೆನ್ನಾಗಿ ಮುಂಡಾಯಿಸಿದ್ದಾಳೆ. ಫೋನಿಗೆ ನೋಡಬೇಕು, ಐಫೋನ್ಗಳು, ಆ್ಯಪಲ್ ಫೋನುಗಳು ಒಂದೊಂದೂ. ಆ ಅಪ್ಪನ್ಗೆ ಎಲ್ಲಿಂದ ಬರುತ್ತೋ ಇಷ್ಟು ಜನ ಮೇಂಟೈನ್ ಮಾಡೋದಕ್ಕೆ? ಒಬ್ರಲ್ಲ ಇಬ್ರಲ್ಲ, ಈ ಎಲ್ಲರಿಗೂ ಏನೇನು ಕೊಡ್ಸಿರ್ತಾರೋ. ಅವು ಇವೆಂತ ಪೇಕ್ರ ಮುಂಡೆಗಳು. ಅದು ನನ್ನ ಬಿಸ್ನೆಸ್ಸು, ಟ್ಯಾಲೆಂಟ್ ಇರಬೇಕಂತೆ. ನಿಜಾನೇ, ಟ್ಯಾಲೆಂಟ್ ಇದ್ರೇನೆ ಇಂಥ ಕೆಲಸಗಳೆಲ್ಲ ಮಾಡೋದು. ನೆಟ್ಟಗಿರೋರ್ಗಂತೂ ಹೆಣ್ಣು ಸಿಗ್ತಾ ಇಲ್ಲ. ಇಂಥವ್ರಿಗೆ ದಿವ್ಸಕ್ಕೊಂದೊಂದು. ಯಾಕೆಂದರೆ ಹೆಣ್ಮಕ್ಳೆಲ್ಲ ಹಿಂಗೆ ತುಂಬ ಜನ ಹಿಂಗಾಗ್ಬಿಟ್ಟಿದ್ದಾರೆ. ನೆಟ್ಟಗಿರೋ ಹೆಣ್ಮಕ್ಳು ಸಿಗೋದು ಕಷ್ಟ. ಟ್ಯಾಲೆಂಟ್, ಇವನ್ ಟ್ಯಾಲೆಂಟ್ ಮಣ್ಣಾಕ ಕರ್ಕೊಂಡೋಗಿ ಜೈಲಲ್ಲಿ ಕುಂಡ್ರಿಸಿ ಇಂಥವ್ರಿಗೆ ಊಟ ಹಾಕಬೇಕು. ಇಂಥವ್ರನ್ನೆಲ್ಲ ಬಿಟ್ಟು ಬಿಡ್ತಾರೆ. ಊಟ ಹಾಕಬಾರ್ದು, ಊಟ ಹಾಕ್ದಿರ ಸಾಯಿಸ್ಬಿಡ್ಬೇಕು, ಆವಾಗಲೇ ಸರಿ ಹೋಗೋದು. ಎಲ್ಲಿ ಸರಿ ಹೋಗುತ್ತೆ? ಇವನ್ ಬಿಟ್ರೆ ಇನ್ನೊಬ್ಬ, ಇನ್ನೊಬ್ಬನ್ ಬಿಟ್ರೆ ಇನ್ನೊಬ್ಬ. ಅವ್ರು ಸರಿ ಇದ್ರೆ ಹೆಣ್ಣು ಸರಿ ಇರಲ್ಲ, ಹೆಣ್ಣು ಸರಿ ಇದ್ರೆ ಗಂಡು ಸರಿ ಇರಲ್ಲ. ಎಂತೆಂಥ ಹೆಣ್ಮಕ್ಳು ಎಂತೆಂಥವ್ರನ್ನ ಸರಿ ಮಾಡ್ಕೊಂಡಿಲ್ಲ. ಇವಳು ನೆಟ್ಟಗಿದ್ದಿದ್ರೆ ಅವನ್ಯಾಕೆ ಬಿಟ್ಟು ಹೋಗ್ತಾ ಇದ್ದ?
ಅವರಮ್ಮ ರೇಷ್ಮೆ ಸ್ಯಾರಿಗಳೇ ಉಟ್ಟೋದು ಸ್ಲಮ್ಮಲ್ಲಿದ್ರು. ಅದೆಲ್ಲಿಂದ ಬರುತ್ತ ಸೀರೆಗಳು? ಒಡವೆಗಳು ನೋಡಬೇಕು, ಚಿನ್ನದ್ದು ಒಡವೆಗಳು ಎಷ್ಟಿದೆಯೋ. ಆ ಡೂಪ್ಲಿಕೇಟ್ ಒಡವೆಗಳು ಹಾಕ್ಕೊಂಡು ಹೋಗ್ತಾರೆ. ಮನೆಯಲ್ಲೆಲ್ಲ ಚಿನ್ನದ್ದು ಇಟ್ಟು ಬಚ್ಚಿಕ್ಕೊಂಡವ್ರೆ. ಆ ಮನೆ ನೋಡಿದ್ರೆ ಮತ್ತೆ ಆ ಕಡೆ ಹೋಗ್ಬೇಕನ್ನೋದೇ ಅನ್ಸಲ್ಲ. ಚಿಕ್ಕ ಸಂಧಿ, ಒಬ್ಬ ಮನುಷ್ಯ ಹೋಗ್ಬೋದು ಆ ಸಂಧಿ ಒಳಗಡೆ. ಇನ್ನೊಬ್ರೇನಾದ್ರೂ ಈ ಕಡೆ ಬಂದರೆ ಡಿಕ್ಕಿನೇ. ಪಾತ್ರೆಗಳು ಗೀತ್ರೆಗಳು ಎಲ್ಲ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು, ಜಾಗ ಎಲ್ದಿರ. ಇವಳು ಈಗ MG ರೋಡಲ್ಲಿರೋದು ಅಂತ ಹೇಳ್ಕೊಂಡಿರೋದು. ಸ್ಲಿಪ್ಪರ್ಸ್ ನೋಡಬೇಕು, ಡಿಸೈನ್ ಹೈ ಲೆವೆಲ್ ಸ್ಲಿಪ್ಪರ್ಸು. ಬಟ್ಟೆನೂ ಅಷ್ಟೇ, ಹೈ ಹೈ ಲೆವೆಲ್ ಬಟ್ಟೆಸು ಎಲ್ಲ ಮಾಲ್ಗಳಲ್ಲಿ ತೆಗೆದುಕೊಂಡಿರೋದು. ಮೇಂಟೈನ್ ನೋಡಿ ಹೆಂಗ್ ಮಾಡ್ತಾ ಇದ್ದಾರೆ ಅಂತ. ಐಫೋನುಗಳು, ಒಡವೆಗಳು, ಇವ್ರು ಸ್ಲಮ್ಮಲ್ಲಿದ್ದಾರೆ ಅಂತ ಗೊತ್ತಾಗೋದೇ ಇಲ್ಲ. ಈ ಮನೆ ಕೆಲ್ಸಕ್ಕೆ ಹೋಗೋರು ಕೂಡ ಇವಾಗ ಸ್ಲಿಮ್ ಅಂಡ್ ಟ್ರಿಮ್ ಆಗಿ ಹೋಗೋದು. ಅವ್ರು ಹಾಕೋ ಬಟ್ಟೆಗಳು ನೋಡಬೇಕು. ಏನದು ಟೂ ವೀಲರ್ ಸ್ಕೂಟಿಯಲ್ಲಿ ಹೋಗೋದು ಕೆಲಸಕ್ಕೆ. ಮೊಬೈಲ್ ಆ್ಯಪಲ್ ಫೋನುಗಳಿರುತ್ತೆ ಅವ್ರ ಕೈಯಲ್ಲಿ. ನಾವೇನು ಅವ್ರ ಮುಂದೆ? ಇನ್ನೊಂದೆರಡು ದಿವಸ ಹೋದರೆ ಕಾರಲ್ಲಿ ಹೋಗ್ತಾರೆ. ಆಮೇಲೆ ಆಡಿ ಕಾರು, ಅವ್ರ ಲೆವೆಲ್ಲೇ ಲೆವೆಲ್ಲು. ಇಲ್ಲೆಲ್ಲ ಹಂಗೆ ಇರೋದು ನೋಡ್ತೀವಲ್ವ, ಏನು ಇರೋದಿಲ್ಲ. ಬರ್ತಾರೆ ಅಲ್ಲೇ ಅಕ್ಕ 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 ಅನ್ಕೊಂಡು ಬರ್ತಾರೆ. ಒಂದೆರಡು ದಿವಸ ಆದಮೇಲೆ ಬೇರೆಯವ್ರ ಮನೇಲಿ ಕೆಲಸ ಏನಾದರೂ ಸಿಕ್ಕಿತು ಅಂದರೆ ನಮ್ಮ ಕೆಲಸ ಮುಗ್ದೋಯ್ತು. ಭಾರಿ ಕಾಟ ಕೊಡ್ತಾಳೆ, ಸರಿ ಇಲ್ಲ, ಸರಿಯಾಗಿ ಸಂಬಳ ಕೊಡಲ್ಲ, ಭಾರಿ ಕೆಲಸ ಕೊಡ್ತಾಳೆ, ಅವ್ರ ಮನೆ ಕೆಲ್ಸಕ್ಕೆ ಯಾರೂ ಹೋಗಬೇಡಿ, ಬೇರೆಯವ್ರ ಮನೇಲಿ ಒಂದು ಸ್ವಲ್ಪ ಜಾಸ್ತಿ ಸಂಬಳ ಕೊಟ್ಟರೆ ಅದನ್ನು ಈ ಥರ ಹೇಳೋದು.